Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ಆಸೆಯೇ ಎಲ್ಲ ಹೆಚ್ಚಿಕೆಗಳು. ಇದಕ್ಕೆ ಕಾರಣ ನಿಮ್ಮ ಮನಸ್ಸಿನಲ್ಲಿ ಸಂತೋಷದ ಭಾವನೆಯ ಚಿತ್ರವನ್ನು ಮೂಡಿಸುತ್ತದೆ. ಈ ಆಸೆ ನಿಮ್ಮ ಮನಸ್ಸಿನಿಂದೇಳುತ್ತದೆ. ಈ ಭ್ರಮೆಗಳನ್ನು ತೊರೆಯಿರಿ. ಯಾವಾಗಲೂ ಗುರಿಯೆಡೆಗೆ ಗಮನವಿರಿಸಿ. ನಿಮ್ಮ ಮನಸ್ಸು ಯಾವುದಾದರೂ ಇಂದ್ರಿಯಗಳಿಗೆ ಅಂಟಿಕೊಂಡು ಆ ವಸ್ತುವಿನಲ್ಲಿ ಲೀನವಾಗಿ ಆ ವಸ್ತುವನ್ನು ಪಡೆದರೆ ಆಗ ನಿಮಗೆ ಸಂತೋಷ, ಇಲ್ಲದಿದ್ದರೆ ವ್ಯಥೆ. ನಿಮ್ಮ ಮನಸ್ಸು ಇಂದ್ರಿಯ ವಸ್ತುಗಳ ಕಡೆಯಿಂದ ಆಕರ್ಷಿತವಾಗಿ ಆಗ ನಿಮಗೆ ಸುಖ ನೋವುಗಳ ಅನುಭವ. ಶುದ್ಧ ಮನಸ್ಸಿನಿಂದ ಆತ್ಮ ಎಂಬ ಜ್ಞಾನವನ್ನು ತಿಳಿಯಿರಿ. ಇಂದ್ರಿಯ ಚಾಪಲ್ಯಗಳನ್ನು ಸೋಲಿಸಿ ಮನಸ್ಸನ್ನು ಹಿಡಿತದಲ್ಲಿಡಿ. ಶುದ್ಧಾತ್ಮವನ್ನು ತಿಳಿಯಿರಿ ಮತ್ತು ಜೀವನ್ಮುಕ್ತರಾಗಿ. ಜೈ ಸಾಯಿರಾಮ್.